ಸಮಾಧಾನ, ಸಮಾಧಾನ, ನಿಜವಾದ ಸಮಾಧಾನ, ನಾನು ಕಂಡುಕೊಂಡಂತಹ ಸಮಾಧಾನ ನಿಮ್ಮಲ್ಲಿಯೂ ನೆಲೆಸುವ ಸಮಾಧಾನ. ಸಮಾಧಾನ ಮಾರ್ಗ ಕಾರ್ಯಕ್ರಮಕ್ಕೆ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ವಂದಿಸ್ತೇವೆ. ನೀವಿನ್ನು ನಮ್ಮ ಚಾನೆಲ್ನ ಮೊದಲನೇ ಬಾರಿಗೆ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಪ್ರಾರ್ಥನಾ ಮನವಿಯನ್ನು ನಮಗೆ ಕಮೆಂಟ್ ಸೆಷನ್ ಮೂಲಕ ತಿಳಿಸ್ಬೋದು. ನಿಮಗೆ ಕೌನ್ಸಿಲಿಂಗ್ ಬೇಕಾದಲ್ಲಿ, ನಮ್ಮ ಮೂಲಕ ಸಂದೇಶಗಳನ್ನ ಕೇಳಬೇಕಾದಲ್ಲಿ ಕೆಳಗೆ ಕೊಟ್ಟಿರುವಂತಹ ವಾಟ್ಸಪ್ ನಂಬರ್ಗೆ ಸಂಪರ್ಕಿಸಬಹುದಾಗಿದೆ. ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ನಾವು ಮಾತನಾಡಲಿಕ್ಕಿರುವಂತಹ ವಿಷಯ ಯಾವುದಂದ್ರೆ, ದೇವರಿಗೆ ಕೃತಜ್ಞತೆಯ ಪ್ರಾರ್ಥನೆಯನ್ನು ಸಲ್ಲಿಸುವವರಾಗಿದ್ದೇವೆ. ನಾವು ನಿನ್ನೆ ಹೇಳಿದ ಪ್ರಕಾರವಾಗಿ ನಿನ್ನೆ, ಇವತ್ತು, ನಾಳೆ ಮತ್ತು ನಾಡಿದ್ದು ನಾಲ್ಕು ದಿವಸಗಳ ಕಾಲ ದೇವರಿಗೆ ಕೃತಜ್ಞತೆಯ ಪ್ರಾರ್ಥನೆಯನ್ನ ಮಾಡೋಣ. ಯಾಕೆಂದ್ರೆ ಕೊಲೊಸ್ಸೆಯಲ್ಲಿ ನಾವು ಕಾಣ್ತೇವೆ, ದೇವರಿಗೆ ಹೆಚ್ಚೆಚ್ಚಾಗಿ ಸ್ತೋತ್ರವನ್ನ ಮಾಡಿರಿ. ಎಲ್ಲ ಸಮಯದಲ್ಲೂ ಕೃತಜ್ಞತೆಯ ಸ್ತುತಿಯನ್ನ ನಾವು ದೇವರಿಗೆ ಸಲ್ಲಿಸುವವರಾಗಿರ್ಬೇಕು. ಹಾಗಿರುವ ಸಮಯದಲ್ಲಿ ನಾವು ಈ ವರ್ಷವೆಲ್ಲ ಕಾಪಾಡಿದ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸೋಣ. ಇಂದು ಯಾವ ವಿಷಯಕ್ಕಾಗಿ ನಾವು ಕೃತಜ್ಞತೆಯನ್ನು ಸಲ್ಲಿಸೋಣ ಅಂದ್ರೆ, ಕುಟುಂಬದಲ್ಲಿ ದೇವರು ನಮಗೆ ಶಾಂತಿ, ನೆಮ್ಮದಿ, ಸಮಾಧಾನ. ಅನೇಕ ಬಾರಿ ನಮ್ಮ ಕುಟುಂಬವೇ ಒಡೆದು ಹೋಗಬೇಕಾಗಿತ್ತು, ನಮ್ಮ ಕುಟುಂಬವು ಈ ಭೂಮಿಯಲ್ಲಿ ಇಲ್ಲದಂತೆ ಆಗಬೇಕಾಗಿತ್ತು, ನಮ್ಮ ಮಕ್ಕಳು ನಾಶವಾಗಬೇಕಾಗಿತ್ತು. ಆದರೆ ದೇವರು ತನ್ನ ಕೃಪೆಯಲ್ಲಿ ಇಲ್ಲಿಯವರೆಗೂ ಕಾದಂತಹ ಆತನ ಪ್ರೀತಿಗಾಗಿ ನಾವು ಆತನಿಗೆ ಸ್ತೋತ್ರ ಸಲ್ಲಿಸೋಣ. ಕುಟುಂಬವಾಗಿ ನಿಮ್ಮ ಕುಟುಂಬಕ್ಕೋಸ್ಕರ ನೀವು ಕೃತಜ್ಞತೆ ಸಲ್ಲಿಸಬೇಕು. ನಿಮ್ಮ ಗಂಡನಿಗಾಗಿ, ನಿಮ್ಮ ಹೆಂಡತಿಗಾಗಿ, ನಿಮ್ಮ ಮಕ್ಕಳಿಗಾಗಿ, ದೇವರು ನಿಮಗೆ ದಯಪಾಲಿಸಿದಂತಹ ಸ್ವಾಸ್ಥ್ಯಕ್ಕಾಗಿ, ಬಹುಮಾನಕ್ಕಾಗಿ ನೀವು ಕೃತಜ್ಞತೆಯನ್ನು ಸಲ್ಲಿಸಬೇಕು. ಅನೇಕ ಕುಟುಂಬಗಳಲ್ಲಿ ಇಂದು ಗಂಡ ಹೆಂಡತಿಯ ಮಧ್ಯೆ ಅನ್ಯೂನ್ಯತೆ ಇಲ್ಲದೆ ಎಷ್ಟೋ ಕುಟುಂಬಗಳು ಒಡೆದು ಹೋಗಿದೆ. ಆದರೆ ದೇವರು ಇಂದು ನಮ್ಮ ಕುಟುಂಬವನ್ನ ದೇವರ ಅನ್ಯೋನ್ಯತೆ, ದೇವರ ಪ್ರೀತಿ, ದೇವರ ಸಮಾಧಾನ, ದೇವರ ಶಾಂತಿ ನಮ್ಮ ಕುಟುಂಬದಲ್ಲಿ ನೆಲೆಸುವ ಹಾಗೆ, ಅಷ್ಟು ಮಾತ್ರ ಅಲ್ಲ, ಇನ್ನೊಬ್ಬರಿಗೆ ಸಾಕ್ಷಿಯಾಗಿ ಜೀವಿಸುವ ಹಾಗೆ ದೇವರು ಇಂದು ನಮಗೆ ಕೃಪೆಯನ್ನ ಕೊಟ್ಟಿದ್ದಾರೆ. ಆ ಕಾರಣಕ್ಕಾಗಿ ನಾವು ಮಾಡೋ ಕೆಲಸ ಕಾರ್ಯಗಳಲ್ಲಾಗಿರ್ಬೋದು, ಕುಟುಂಬವಾಗಿ ನಾವು ಜೀವಿಸ್ತಾ ಇರ್ಬೋದು, ಇದೆಲ್ಲ ದೇವರು ನಮ್ಮ ಮೇಲಿಟ್ಟಿರುವ ಪ್ರೀತಿ ಮತ್ತು ಆತನ ಕೃಪೆ, ದಯೆ ಆಗಿದೆ. ನೀವು ನೆನ್ಸ್ಕೊಳ್ಬೋದು, ನಾನು ನನ್ನ ಗಂಡನಿಗೋಸ್ಕರ ತುಂಬ ಪ್ರಾರ್ಥನೆ ಮಾಡ್ತೇನೆ, ಅದಕ್ಕೆ ನಮ್ಮ ಕುಟುಂಬ ಇದೆ. ನೀವು ನೆನ್ಸ್ಕೊಳ್ಬೋದು, ನನ್ನ ಹೆಂಡತಿಗೋಸ್ಕರ ನಾನು ತುಂಬ ಪ್ರಾರ್ಥನೆ ಮಾಡ್ತೇನೆ, ನಾನು ಆತ್ಮಿಕ ಮನುಷ್ಯನಾಗಿದ್ದೇನೆ, ನಾನು ತುಂಬ ಕಷ್ಟಪಟ್ಟು ದುಡಿತೇನೆ, ಅದಕ್ಕೆ ನಾವು ಚೆನ್ನಾಗಿದ್ದೇವೆ ಅಂತ. ಅದೆಲ್ಲ ನಮ್ಮ ತಪ್ಪು ಕಲ್ಪನೆ ಆಗಿದೆ. ಪ್ರಾರ್ಥನೆ ಮಾಡಬೇಕು, ಆದರೆ ದೇವ್ರ ವಾಕ್ಯ ಏನಂತ ಹೇಳುತ್ತೆ ಅಂದ್ರೆ, ನಾವೇನೋ ಒಳ್ಳೆಯವರು ಅಂತ ಹೇಳಿಬಿಟ್ಟು ಅಲ್ಲ ನಮ್ಮ ಜೀವಿತದಲ್ಲಿ ಅದ್ಭುತ ಕಾರ್ಯ ನಡೆಯೋದು. ದೇವರು ತನ್ನ ಕೃಪೆಯನ್ನ, ಕರುಣೆಯನ್ನ ನಮ್ಮ ಮೇಲೆ ತೋರಿಸಿ ನಮ್ಮ ಜೀವಿತದಲ್ಲಿ ಆಶೀರ್ವಾದವನ್ನ, ದಯೆಯನ್ನ, ಕೃಪೆಯನ್ನ ಅನುಗ್ರಹಿಸುವ ಆತನಾಗಿದ್ದಾನೆ. ಆ ದೇವರಿಗೆ ನಾವು ಇಂದು ನೆನೆಸಿ ಪ್ರಾರ್ಥನೆ ಮಾಡೋಣ. ಅನೇಕ ಯವನಸ್ಥ ಮಕ್ಕಳು ಇಂದು ನಮ್ಮ ಕುಟುಂಬದಲ್ಲಿದ್ದಾರೆ, ಅವರಿಗೂ ನೆನೆಸಿ ನಾವು ಪ್ರಾರ್ಥನೆಯನ್ನು ಮಾಡೋಣ. ಅನೇಕ ಮಕ್ಕಳ ಜೀವಿತದಲ್ಲಿ ದೇವರು ಅದ್ಭುತ ಕಾರ್ಯಗಳನ್ನು ಮಾಡಿದ್ದಾರೆ. ವಿವಾಹ ಕಾರ್ಯಗಳಾಗಿರ್ಬೋದು, ವಿದ್ಯಾಭ್ಯಾಸದಲ್ಲಾಗಿರ್ಬೋದು, ಕೆಲಸಗಳಲ್ಲಾಗಿರಬಹುದು, ಅಥವಾ ಪಾಪದ ಜೀವಿತದಿಂದ ನಿಮ್ಮ ಮಕ್ಕಳಿಗೆ ದೇವರು ಬಿಡುಗಡೆಯನ್ನು ಕೊಟ್ಟಿರ್ಬೋದು. ಅದನ್ನೆಲ್ಲ ನೆನೆಸಿ ನಾವು ಪ್ರಾರ್ಥನೆಯನ್ನು ಮಾಡೋಣ. ಇಂದು ನಮ್ಮ ಕುಟುಂಬದಲ್ಲಿರುವ ಒಬ್ಬೊಬ್ಬರನ್ನ ನೆನೆಸಿ, ನೀವು ನಿಮ್ಮ ಕುಟುಂಬದಲ್ಲಿರುವಂಥ ಒಬ್ಬೊಬ್ಬರನ್ನ ನೆನೆಸಿಕೊಂಡು ನೀವು ದೇವರಿಗೆ ಸ್ತೋತ್ರ ಮಾಡಿ. ನಿಮಗೆ ಕೊಟ್ಟಂತಹ ಕುಟುಂಬಕ್ಕಾಗಿ, ನಿಮಗೆ ಕೊಟ್ಟಂತಹ ಅತ್ತೆ ಮಾವ ಆಗಿರ್ಬೋದು, ಅಥವಾ ನಿಮಗೆ ಕೊಟ್ಟಂಥ ತಂದೆ ತಾಯಿಗಳಾಗಿರ್ಬೋದು, ಎಲ್ಲರನ್ನ ನೆನೆಸಿ ನೀವು ದೇವರಿಗೆ ಸ್ತೋತ್ರವನ್ನ ಮಾಡಿ. ನಾವು ಪ್ರಾರ್ಥನೆಯನ್ನ ಮಾಡೋಣ. ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ತಂದೆಯಾದ ದೇವರೇ, ನಿನ್ನ ನಾಮಕ್ಕೆ ಸ್ತೋತ್ರವಾಗಲಿ ರಾಜ. ಹೌದು ತಂದೆ, ಕಳೆದ ಎರಡು ಸಾವಿರದ ಇಪ್ಪತ್ತ್ಮೂರು ಜನವರಿಯಿಂದ ಡಿಸೆಂಬರ್ವರೆಗೂ ನಿನ್ನ ರೆಕ್ಕೆ ಮರೆಯಲ್ಲಿ ನಮ್ಮನ್ನು ಕಾದು ನಮ್ಮ ಕುಟುಂಬವನ್ನು ನೀನು ಪೋಷಿಸಿದ ವಿಧಾನಕ್ಕಾಗಿ ಸ್ತೋತ್ರ ಸಲ್ಲಿಸ್ತೇವೆ ಅಪ್ಪ. ತಂದೆಯಾದ ದೇವರೇ, ಈ ಸಮಯದಲ್ಲಿ ಅನೇಕರು ಈ ಕ್ಷಣವನ್ನು, ಈ ದಿನವನ್ನು ಕಾಣದೆ ಹೋಗಿದ್ದಾರೆ. ನಮಗಾದರೂ ಕೊಟ್ಟಂತ ನಿನ್ನ ಮಹಾಕೃಪೆಗಾಗಿ ಸ್ತೋತ್ರ ಸಲ್ಲಿಸ್ತೇವೆ ರಾಜ. ಈ ಸಮಯದಲ್ಲಿ ಅಪ್ಪ, ನಮ್ಮ ಕುಟುಂಬದಲ್ಲಿ ನೀನು ಮಾಡಿದ ಎಲ್ಲ ವಿಧವಾದ ಅದ್ಭುತ ಕಾರ್ಯಕ್ಕಾಗಿ ಸ್ತೋತ್ರ ಸಲ್ಲಿಸ್ತೇವೆ. ನೀನು ಕೊಟ್ಟಂತಹ ದೇವರೇ ಅಪ್ಪ ತಾಯಿಗಾಗಿ ಸ್ತೋತ್ರ, ನೀನು ಕೊಟ್ಟಂತಹ ಸಹೋದರ ಸಹೋದರಿಗಾಗಿ ಸ್ತೋತ್ರ ಸಲ್ಲಿಸ್ತೇವೆ. ಹೌದು, ನಮ್ಮ ಪ್ರಾಣಗಳನ್ನು ದೇವರೇ ಯಾವುದೇ ಆಪತ್ತುಗಳು, ಯಾವುದೇ ಕೇಡುಗಳು ಮುಟ್ಟದ ಹಾಗೆ ನಿನ್ನ ನಾಮದಲ್ಲಿ ಪರಿಶುದ್ಧ ಆತ್ಮನೇ ನೀನು ನಡೆಸಿದ ನಿನ್ನ ಮಹಾಕೃಪೆಗಾಗಿ ಸ್ತೋತ್ರ ಸಲ್ಲಿಸ್ತೇನೆ. ಇಲ್ಲಿ ಈ ವಿಡಿಯೋವನ್ನು ನೋಡುತ್ತಿರುವಂತಹ, ಈ ಸಮಯದಲ್ಲಿ ಪ್ರಾರ್ಥಿಸ್ತಾ ಇರುವಂತಹ ಈ ಸಹೋದರಿಯ ಗಂಡನಿಗಾಗಿ ಪ್ರಾರ್ಥನೆ ಮಾಡ್ತೇನೆ. ನೀನು ಅವರ ಜೀವಿತದಲ್ಲಿ ಮಾಡಿದ ಎಲ್ಲ ವಿಧವಾದಂತಹ ಉಪಕಾರಕ್ಕಾಗಿ ಸ್ತೋತ್ರ ಸಲ್ಲಿಸ್ತೇನೆ. ಅವರು ಬದುಕು ಉಳಿದಿರುವುದು ನಿನ್ನ ಕೃಪೆ ಆಗಿದೆ. ನೀನು ಕೊಟ್ಟಂಥ ಕೆಲಸಕ್ಕಾಗಿ ಸ್ತೋತ್ರ, ನೀನು ಕೊಟ್ಟಂಥ ಮನೆಗಾಗಿ ಸ್ತೋತ್ರ, ನೀನು ಕುಟುಂಬದಲ್ಲಿ ಕೊಟ್ಟಂಥ ಸಮಾಧಾನಕ್ಕಾಗಿ, ನೆಮ್ಮದಿಗಾಗಿ ಸ್ತೋತ್ರ ಸಲ್ಲಿಸ್ತೇವೆ ಅಪ್ಪ. ಈ ಈ ಸಹೋದರಿಯ ಮಗನಿಗಾಗಿ, ಮಗಳಿಗಾಗಿ ಪ್ರಾರ್ಥಿಸ್ತೇನೆ ರಾಜ. ಪಾಪದಿಂದ ಬಿಡಿಸಿದ್ದಕ್ಕಾಗಿ ಸ್ತೋತ್ರ. ಅದೇ ರೀತಿಯಾಗಿ ಒಳ್ಳೆಯ ಕೆಲಸವನ್ನ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ಉತ್ತಮವಾದ ವಿವಾಹ ಕಾರ್ಯವಾಗಿದ್ದಕ್ಕಾಗಿ ಸ್ತೋತ್ರ. ವಿದ್ಯಾಭ್ಯಾಸದಲ್ಲಿ ಆಶೀರ್ವಾದವನ್ನ ಕಾಣಲಿಕ್ಕೆ ಕೊಟ್ಟಂತಹ ಮಹಾಕೃಪೆಗಾಗಿ ಸ್ತೋತ್ರ. ಈ ವಿಡಿಯೋ ನೋಡ್ತಾ ಇರುವಂತಹ ಸಹೋದರನ ದೇವರ ಹೆಂಡತಿಗಾಗಿ ಪ್ರಾರ್ಥನೆ ಮಾಡ್ತೇನೆ. ಆ ಅವರ ಜೀವಿತದಲ್ಲಿ ನೀನು ಕೊಟ್ಟಂತ ಹೆಂಡತಿಗಾಗಿ ಸ್ತೋತ್ರ ಸಲ್ಲಿಸ್ತೇನೆ ರಾಜ. ನೀನು ಅವರನ್ನು ಆಶೀರ್ವದಿಸು ದೇವರೇ. ಪರಿಶುದ್ಧ ಆತ್ಮನೇ, ಇಲ್ಲಿಯವರೆಗೂ ದೇವರೇ ಅನೇಕ ಜನರು ನಾಶವಾಗಿ ಹೋಗಿದ್ದಾರೆ. ಆದರೆ ನಮ್ಮ ಕುಟುಂಬವು ಈ ಭೂಮಿಯ ಮೇಲೆ ಉಳಿದುಕೊಂಡು ನಿನ್ನ ಸಾಕ್ಷಿಯಾಗಿ ನಿನ್ನ ಸಮಾಧಾನ, ನಿನ್ನ ಪ್ರೀತಿ, ನಿನ್ನ ಅನ್ಯೂನ್ಯತೆ ನಮ್ಮ ಕುಟುಂಬದಲ್ಲಿ ಇದ್ದುದಕ್ಕಾಗಿ ಸ್ತೋತ್ರ. ನಮ್ಮ ಕುಟುಂಬದಲ್ಲಿ ನೀನು ಮಾಡಿದ ಎಲ್ಲ ಆಶೀರ್ವಾದಕ್ಕಾಗಿ ನಿನಗೆ ಸ್ತೋತ್ರ ಸಲ್ಲಿಸ್ತೇನೆ, ನಿನಗೆ ಕೃತಜ್ಞತೆ ಸಲ್ಲಿಸ್ತೇನೆ, ನಿನಗೆ ವಂದನೆ ಸಲ್ಲಿಸ್ತೇನೆ. ಹೌದು ರಾಜ, ನೀನು ಕರುಣಾಮಯನಾಗಿರುವ ದೇವರು, ದಾವೀದನ ಕುಮಾರನು, ನಮ್ಮನ್ನು ರಕ್ಷಿಸುವ ಆತನು, ನಮ್ಮನ್ನು ಪೋಷಿಸುವಂತ ದೇವರಾಗಿದೆಯಪ್ಪ. ನಮ್ಮ ಕುಟುಂಬವನ್ನು ನಿನ್ನ ರೆಕ್ಕೆ ಮರೆಯಲ್ಲಿ ಇಲ್ಲಿಯವರೆಗೂ ಯಾವುದೇ ಸೈತಾನನ ಕೇಡುಗಳು, ಬಂಧನಗಳು, ಅನೇಕ ಸಲ ಸೈತಾನನು ನಮ್ಮ ಕುಟುಂಬವನ್ನು ನಾಶ ಮಾಡಬೇಕೆಂದು ಅನೇಕ ಜಗಳಗಳನ್ನು ನಮ್ಮ ಕುಟುಂಬದಲ್ಲಿ ದೇವರೇ ಇದ್ದಾಗಿಯೂ ನಿನ್ನ ಸಮಾಧಾನವನ್ನು ಕೊಟ್ಟಿದ್ದಕ್ಕಾಗಿ ಸ್ತೋತ್ರ ಸಲ್ಲಿಸ್ತೇವೆ ರಾಜ. ಹೌದು, ಸೈತಾನನ ತಂತ್ರಗಳು, ಸೈತಾನನ ಕೇಡುಗಳು, ಬಂಧನಗಳು ನಮ್ಮನ್ನು ಮುಟ್ಟದ ಹಾಗೆ ನಿನ್ನ ರೆಕ್ಕೆ ಮರೆಯಲ್ಲಿ ಕಾದಂತ ನಿನ್ನ ಕೃಪೆಗಾಗಿ ಸ್ತೋತ್ರ ಸಲ್ಲಿಸ್ತೇವೆ ಅಪ್ಪ. ನೀನು ಸಹಾಯ ಮಾಡು, ನೀನು ಕೃಪೆಯನ್ನು ಅನುಗ್ರಹಿಸಬೇಕಾಗಿ ನಿಮ್ಮಲ್ಲಿ ಕೇಳ್ಕೊಳ್ತೇನೆ. ದೇವರೇ, ಕೊಟ್ಟಂತಹ ತಂದೆ ತಾಯಿಗಳನ್ನು ಆಶೀರ್ವದಿಸು, ಅತ್ತೆ ಮಾವಂದಿರನ್ನು ಆಶೀರ್ವದಿಸು, ಎಲ್ಲ ಅಣ್ಣ ತಂಗಿ ಅಕ್ಕ ತಮ್ಮಂದಿರನ್ನ ಅವರ ಕುಟುಂಬಗಳನ್ನು ಆಶೀರ್ವದಿಸು. ಅವರು ಜೀವದಿಂದ ಉಳಿದು ನಿನ್ನನ್ನು ಆರಾಧಿಸ್ಲಿಕ್ಕಾಗುವಂತೆ ಕೊಟ್ಟಂತಹ ಕೃಪೆಗಾಗಿ ಸ್ತೋತ್ರ ಸಲ್ಲಿಸ್ತೇವೆ ಅಪ್ಪ. ಈ ಎರಡು ಸಾವಿರದ ಇಪ್ಪತ್ತ್ ಮೂರನೇ ವರ್ಷದಲ್ಲಿ ಅನೇಕ ಕಾರ್ಯಗಳನ್ನು ನೀನು ನಮ್ಮ ಜೀವಿತದಲ್ಲಿ ಮಾಡಿದ್ಯಾ. ಅನೇಕ ಕುಟುಂಬಗಳಲ್ಲಿ ದೇವರೇ ಕಣ್ಣೀರನ್ನ, ಕಷ್ಟಗಳನ್ನ, ಪ್ರಯಾಸಗಳನ್ನ, ವೇದನೆಯನ್ನ ದೇವರೇ ಹೋಗಲಾಡಿಸಿದ್ಯಾ. ಅನೇಕರನ್ನ ಬಲಪಡಿಸಿದೆಯಾ. ಬಿದ್ದು ಹೋಗುವಾಗ ದೇವರೇ, ಅನಾರೋಗ್ಯದಲ್ಲಿರುವಾಗ ಆರೋಗ್ಯದಾಯಕನಾಗಿ ಯೆಹೋವ ರಾಫನಾಗಿ ದೇವರೇ ನೀನಿದ್ದುಕೊಂಡು ನಮಗೆ ಸಹಾಯ ಮಾಡಿ ನಮಗೆ ಬಿಡುಗಡೆಯನ್ನು ಕೊಟ್ಟಿದ್ಯಾ. ಆ ನಿನ್ನ ಮಹಾಕೃಪೆಗಾಗಿ ಸ್ತೋತ್ರ ಸಲ್ಲಿಸ್ತೇವೆ ರಾಜ. ನಮ್ಮ ಜೀವಿತದಲ್ಲಿ ನೀನು ಮಾಡಿದಂಥ ಎಲ್ಲ ವಿಧವಾದಂಥ ಉಪಕಾರಕ್ಕೆ, ಎಲ್ಲ ವಿಧವಾದಂಥ ಪ್ರೀತಿಗೆ, ತ್ಯಾಗಕ್ಕೆ, ಕರುಣೆಗೆ, ಕೃಪೆಗೆ ಸ್ತೋತ್ರಗಳನ್ನು ಸಲ್ಲಿಸ್ತೇವೆ ರಾಜ. ಕೋಟಿ ಕೋಟಿ ವಂದನೆಗಳನ್ನು ಸಲ್ಲಿಸ್ತೇವೆ ರಾಜ. ನೀವು ಸಹಾಯ ಮಾಡು, ನೀನು ಕೃಪೆನ ಅನುಗ್ರಹಿಸು ದೇವರೇ. ಮುಂದೆಯೂ ಸಹ ನೀನು ಇದೇ ರೀತಿಯಾಗಿ ನಡೆಸಬೇಕಾಗಿ ನಿಮ್ಮಲ್ಲಿ ಕೇಳ್ಕೊಳ್ತೇವೆ. ಎಲ್ಲ ನಿಮ್ಮ ಕರಗಳಿಗೆ ಒಪ್ಪಿಸಿಕೊಡ್ತಾ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿ ಹೊಂದಿಕೊಳ್ಳುತ್ತೇನೆ ತಂದೆ, ಆಮೇನ್, ಆಮೇನ್. ಪ್ರೀತಿಯ ಸಹೋದರ ಸಹೋದರಿಯರೇ, ನನ್ನೊಟ್ಟಿಗೆ ಸೇರಿ ನಿಮ್ಮ ಕುಟುಂಬಕ್ಕಾಗಿ ನೀವು ಪ್ರಾರ್ಥಿಸಿದ್ದೀರಾ ಅಂತ ನಾನು ಭಾವಿಸ್ತೇನೆ. ದೇವರು ನಿಮ್ಮ ಕುಟುಂಬಗಳನ್ನು ಹೇರಳವಾಗಿ ಆಶೀರ್ವದಿಸಲಿ. ಈ ವರ್ಷಕ್ಕಿಂತ ಮುಂದಿನ ವರ್ಷ ಈಗಿರುವಂಥ ಆಶೀರ್ವಾದಕ್ಕಿಂತ ಇನ್ನೂ ದುಪ್ಪಟ್ಟು ಆಶೀರ್ವಾದವನ್ನು ನೀವು ಕರ್ತನ ನಾಮದಲ್ಲಿ ಹೊಂದಿಕೊಳ್ಳಿಕ್ಕಾಗುವಂತೆ ನಾವು ಪ್ರಾರ್ಥಿಸ್ತೇವೆ. ನೀವು ಪ್ರಾರ್ಥಿಸಿರಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. Thanks for watching. God bless you.